ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Sangeetha vlogs. ನಮ್ಮ ಕಡೆ ಮಳೆಗಾಲ ಸ್ಟಾರ್ಟ್ ಆಗೋಕ್ಕಿಂತ ಮೊದಲೇ ತೋಟಕ್ಕೆ ದರ್ಕು ಮತ್ತು ಸೊಪ್ಪಿನಿಂದ ಮುಚ್ಚಿಗೆನ ಮಾಡ್ಕೋತೀವಿ. ಹಾಗೆ ಇವತ್ತು ತುಂಬಾ ಜನ ನನಗೆ ಹಿಪ್ಪಲಿ ಗಿಡದ ಬಗ್ಗೆ ಕ್ವಶನ್ನ ಕೇಳಿದ್ರಿ. ಈ ಹಿಪ್ಪಲಿ ಗಿಡದ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನಗೆ ಗೊತ್ತಿರುವಷ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ತುಂಬಾ ರುಚಿಕರವಾಗಿರುವಂತಹ ಮಸಾಲ ತವಾ ಫಿಶ್ ಫ್ರೈನ ಮಾಡ್ಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ಸಖತ್ತಾಗಿರುತ್ತೆ. ಯಾವಾಗಲೂ ಒಂದೇ ಥರ ಫಿಶ್ ಫ್ರೈ ಮಾಡ್ಕೊಳ್ಳೋದಕ್ಕಿಂತ ಈ ರೀತಿ ಡಿಫ್ರೆಂಟಾಗಿ ಫ್ರೈ ಮಾಡಿ ಸಖತ್ ಅಂದರೆ ಸಖತ್ತಾಗಿರುತ್ತೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ವಿಡಿಯೋನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಮಾರ್ಚ್ ತಿಂಗಳಲ್ಲೇ ನಾವು ಈ ರೀತಿಯಾಗಿ ದರ್ಕನ ಹೊರಿಸ್ಕೋತೀವಿ. ಆದರೆ ಈ ಸರಿ ತುಂಬ ಮಳೆ ಜಾಸ್ತಿ, ಮಾರ್ಚಲ್ಲೇ ಮಳೆ ಬಂದಿರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಯಿತು ತೋಟಕ್ಕೆಲ್ಲ ಈ ಥರ ದರ್ಕ ಹಾಕೋದಕ್ಕೆ. ಆದರೂ ಕೂಡ ಏಪ್ರಿಲ್ ಲಾಸ್ಟು ಮೇ ಫಸ್ಟಿಗೆಲ್ಲ ದರ್ಕನ ಹಾಕ್ಸ್ಕೊಂಡಿದ್ವಿ. ಅದನ್ನ ಈಗ ಈ ರೀತಿಯಾಗಿ ಹಾಕ್ಸ್ಕೋತೀವಿ. ಇಡೀ ತೋಟಕ್ಕೂ ಈ ರೀತಿ ದರ್ಕನ ಹಾಕ್ಸ್ಕೋತೀವಿ, ದರ್ಕು ಮತ್ತು ಸೊಪ್ಪನ್ನು ಹಾಕ್ಸ್ಕೋತೀವಿ. ಹಾಗೆ ಮಳೆಗಾಲ ಅಂದರೆ ಸ್ವಲ್ಪ ಸ್ಟಾರ್ಟ್ ಆಗಿತ್ತು, ಅಂದರೆ ಜಸ್ಟ್ ಸ್ಟಾರ್ಟ್ ಆಗಿತ್ತು ಅಷ್ಟೇ. ಪೂರ್ತಿಯಾಗಿ ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಈ ರೀತಿಯಾಗಿ ಪೂರ್ತಿ ಹೊರಿಸಿರುವಂತಹ ದರ್ಕನ್ನು ಮುಚ್ಕೋತೀವಿ. ನಾವು adike ಮರಕ್ಕೆಲ್ಲ ಈ ರೀತಿಯಾಗಿ ದರ್ಕು ಮತ್ತು ಸೊಪ್ಪಿನಿಂದ ಮುಚ್ಚಿಗೆ ಮಾಡೋದ್ರಿಂದ ಏನು ಪ್ರಯೋಜನ ಅಂತ ನೋಡೋದಾದರೆ, ನಮಗೆ ಈ ಥರ ತುಂಬ ಜಾಸ್ತಿ ಕಳೆಗಳಾಗೋದು ಕಂಟ್ರೋಲ್ ಆಗುತ್ತೆ. ಹಾಗೆ ನಾವು ಹೊಸದಾಗಿ ಮಣ್ಣೆಲ್ಲ ಹಾಕ್ಸಿದ್ದಿದ್ರೆ ಮಣ್ಣು ಕೂಡ ತೊಳ್ಕೊಂಡು ಹೋಗೋದಿಲ್ಲ. ಮಳೆಗಾಲದಲ್ಲಿ ತುಂಬ ಜಾಸ್ತಿ ಮಳೆಯೆಲ್ಲ ಬಂದರೆ ಮಣ್ಣೆಲ್ಲ ತೊಳ್ಕೊಂಡು ಹೋಗುತ್ತೆ, ಆ ಥರ ಆಗೋದಿಲ್ಲ ಈ ಥರ ಮುಚ್ಚಿಗೆ ಮಾಡೋದ್ರಿಂದ. ಹಾಗೆ ಈ ಥರ ಇಡೀ ತೋಟಕ್ಕೂ ಹರಡ್ಕೋತೀವಿ ಹಾಕಿರುವಂತಹ ದರ್ಕನ್ನು. ಹಾಗೆ ಮೇಲಿಂದ ಸೊಂಗೆ ಎಲ್ಲ ಬಿದ್ದಿರುತ್ತಲ್ಲ, ಅದನ್ನು ಕೂಡ ಕಟ್ ಮಾಡಿ ಮುಚ್ಕೋತೀವಿ. ಈ ಥರ ಮಾಡೋದ್ರಿಂದ ದರ್ಕ್ ಕೂಡ ಹಾರೋಗೋದಿಲ್ಲ, ನೀಟಾಗಿ ಕುತ್ಕೊಳ್ಳುತ್ತೆ. ಹಾಗೆ ಸೊಂಗೆ ಕೂಡ ಇಡೀ ತೋಟ ತುಂಬಾ ಬಿದ್ಕೊಂಡಿರೋ ಹಾಗೆ ಅನಿಸೋದಿಲ್ಲ. ಹಾಗೆ ಈ ಥರ ದರ್ಕನ್ನೆಲ್ಲ ಹರಡಿ ಮುಗಿಸ್ಕೊಂಡು ತುಂಬ ಬಾಳೆಕೊನೆಗಳು ಬೆಳೆದಿದ್ದಿತ್ತು, ಈಗ ಮುರಿದು ಕೂಡ ಬಿದ್ಕೊಂಡಿತ್ತು ಗಾಳಿ ಮಳೆ ಆಗಿರೋದ್ರಿಂದ ಸ್ವಲ್ಪ. ಹಾಗಾಗಿ ಸುಮಾರು ಒಂದು 2 ಕ್ವಿಂಟಲ್ ಆಗುವಷ್ಟಿತ್ತು, ಅದನ್ನು ಕೂಡ ಕಡಿತಾ ಇದ್ವಿ. ಹಾಗೆ ಬಾಳೆ ಮರನ ಕಡಿದು adike ಮರದ ಬುಡಕ್ಕೆಲ್ಲ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಗೊಬ್ಬರ ಆಗುತ್ತೆ adike ಮರಕ್ಕೆ. ಹಾಗಾಗಿ ಎಲ್ಲ ಬಾಳೆ ಮರನೂ ಕೂಡ ಕಟ್ ಮಾಡಿ adike ಮರದ ಬುಡಕ್ಕೆ ಹಾಕೊಳ್ತೀವಿ. ಹಾಗೆ ಬಾಳೆಕೊನೆನೂ ಕೂಡ ಕಟ್ ಮಾಡಿರೋದನ್ನೆಲ್ಲ ಒಂದು ಸೈಡಿಗಿಟ್ಟು, ತುಂಬ ಜನ ಹಿಪ್ಪಲಿ ಗಿಡದ ಬಗ್ಗೆ ಕೇಳಿದ್ರಿ, ತುಂಬ ಅಂದರೆ ತುಂಬ ಜನ ಕೇಳಿದ್ರಿ, ಇದು ಬಳ್ಳಿನ ಅಥವಾ ಇದು ಔಷಧಿಗೆ ಬರುವಂತಹ ಹಿಪ್ಪಲಿ ಗಿಡನ ಅಂತ ಅನೇಕ ಜನ ನನಗೆ ಕ್ವಶನ್ನ ಕೇಳಿದ್ರಿ. ಬೇಕಿದ್ರೆ ನೀವು ನನ್ನ ಕಮೆಂಟ್ಸ್ಗಳನ್ನ ನೋಡ್ಬೋದು, ತುಂಬ ಜನ ಕಮೆಂಟ್ ಮಾಡಿದ್ರಿ, ಅವರಿಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಹಿಪ್ಪಲಿ ಗಿಡದ ಬಗ್ಗೆ ನನಗೆ ಗೊತ್ತಿರುವಷ್ಟನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡ್ತಿರ್ಬೋದು, ಇದು ಹಿಪ್ಪಲಿ ಗಿಡದ ಕಾಯಿ. ಇದು ಇನ್ನೂ ಕೂಡ ಕಪ್ಪಾಗುತ್ತೆ, ಇದು ಸ್ವಲ್ಪ ಎಳೆತಾಗಿರುವಂತಹದ್ದು. ಇದನ್ನ ಬಿಸಿ ಮಾಡಿ ಜೇನುತುಪ್ಪದಲ್ಲಿ ಅದ್ದಿ ಮಕ್ಕಳಿಗೆ ಕೊಡ್ತಾರೆ. ಬಿಸಿ ಮಾಡಿದ ಮೇಲೆ ಸ್ವಲ್ಪ ಇದನ್ನ ಜಜ್ಕೋಬೇಕು. ಜಜ್ಜಿ ಆದಮೇಲೆ ಇದನ್ನ ಜೇನುತುಪ್ಪದಲ್ಲಿ ಅದ್ದಿ, ಅಂದರೆ ಜೇನುತುಪ್ಪ ಹಾಕಿ ಕಲಸಿ ಮಕ್ಕಳಿಗೆ ಕುಡಿಸಿದ್ರೆ ಕಫ ಎಲ್ಲ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ನೋಡ್ತಿರ್ಬೋದು, ಈ ರೀತಿಯಾಗಿರುತ್ತೆ ಹಿಪ್ಪಲಿ ಗಿಡ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಕೊಳೆ ಬರೋದಿಲ್ಲ.
ಮೆಣಸಿನ ಬಳ್ಳಿಯನ್ನು ಕಸಿ ಕಟ್ಟಿರುವಂತಹ hippaligida, ಔಷಧಿಗೆ ಬರುವಂತಹ hippaligida ಬೇರೆ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆದರೆ ನಮ್ಮ ಕಡೆ ಹೆಚ್ಚಿನದಾಗಿ ಅಂದರೆ ಔಷಧಿಗೂ ಬಳಸ್ತಾರೆ, ಹಾಗೆ ಮೆಣಸಿನ ಬಳ್ಳಿಯನ್ನು ಕಸಿ ಕಟ್ಟೋದಕ್ಕೂ ಬಳಸ್ತಾರೆ. ನೋಡ್ತಿರ್ಬೋದು ಇದು ಎಷ್ಟು ಚೆನ್ನಾಗಿ ಬೇರ್ ಬಿಟ್ಕೊಂಡಿದೆ ಅಂತ. ಹಾಗೆ ಇದಕ್ಕೆ ಕೊಳೆ ಬರೋದು ತುಂಬಾ ಕಡಿಮೆ, ಎಷ್ಟೇ ಮಳೆ ಬಂದರೂ ಕೂಡ ಕೊಳೆ ಬರೋದಿಲ್ಲ. ನಾವು ಸಾದಾ ಮೆಣಸಿನ ಬಳ್ಳಿನ ನೆಟ್ಬಿಟ್ರೆ ಕೊಳೆ ಎಲ್ಲ ಬರುತ್ತಲ್ಲ, ಅಂದರೆ ಜಾಸ್ತಿ ಮಳೆಯೆಲ್ಲ ಆದರೆ ಕೊಳೆ ಬರೋ ಚಾನ್ಸಸ್ ಇದೆ. ಹಾಗೆ ಕೊಳೆ ಬಂದುಬಿಟ್ರೆ menasinaballi ಹೋಗ್ಬಿಡುತ್ತೆ, ಇರೋದಿಲ್ಲ. ಆದರೆ ಈ ಕಸಿ ಕಟ್ಟಿರುವಂತಹ ಹಿಪ್ಪಲಿ ಗಿಡಕ್ಕೆ ಕಸಿ ಕಟ್ಟಿರುವಂತಹ ಮೆಣಸಿನ ಬಳ್ಳಿಗೆ ಕೊಳೆ ಬರೋದು ತುಂಬ ಅಂದರೆ ತುಂಬಾ ಕಡಿಮೆ. ಹಾಗೆ ಮೆಣಸಿನ ಕರೆಗಳು ಯಾವ ರೀತಿಯಾಗಿ ಬರುತ್ತೆ ಅಂತ ಕೇಳಿದರು. ಹಾಗೆ ನೋಡ್ತಿರ್ಬೋದು, ಇದು ಸುಮಾರು 3ರಿಂದ 4 ವರ್ಷ ಆಗಿದೆ ಈ ಗಿಡಕ್ಕೆ. ನೋಡ್ತಿರ್ಬೋದು, ಬೇರಿಂದ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಚೆನ್ನಾಗಿ ಕರೆಗಳು ಬರುತ್ತೆ. ಅಂದರೆ ನಾವು ನಾರ್ಮಲ್ ಗಿಡಕ್ಕಿಂತ ಸ್ವಲ್ಪ ಕಡಿಮೆ, ಆದರೆ ಅಷ್ಟೊಂದೇನೂ ಕಡಿಮೆ ಆಗೋದಿಲ್ಲ. ನೋಡ್ತಿರ್ಬೋದು ತುಂಬ ಮೆಣಸಿನ ಕರೆಗಳು ಬಂದಿದೆ. ಹಾಗೆ ಇದ್ರ ಬಗ್ಗೆ ಹೇಳೋದಾದರೆ ಮೊದಲೇ ಹೇಳಿರೋ ಹಾಗೆ ನೋಡಿ ಎಷ್ಟೊಂದು ಕಾಯಿ ಬಿಟ್ಕೊಂಡಿದೆ ಅಂತ. ಇದು ಔಷಧಿಗೆ ಬರುತ್ತೆ. ನೋಡ್ತಿರ್ಬೋದು ಈ ಥರ ಇರುತ್ತೆ ಮೊದಲೇ. ಆಮೇಲೆ ಇದು ಸ್ವಲ್ಪ ಕಪ್ಪಾಗತ್ತೆ. ಇದನ್ನು ಬಿಸಿ ಮಾಡಿ ಜೇನುತುಪ್ಪದಲ್ಲಿ ಹಾಕಿ ಮಕ್ಕಳಿಗೆ ಕುಡಿಸ್ತಾರೆ. ಮಕ್ಕಳಷ್ಟೇ ಅಲ್ಲ, ದೊಡ್ಡವರು ಕೂಡ ತಗೊಳ್ಬೋದು. ಹಾಗೆ ಈ ಥರ ನಾವು ಮೆಣಸಿನ ಬಳ್ಳಿನ ಇದಕ್ಕೆ ಕಸಿನ ಕಟ್ತೀವಿ. ಹಾಗೆ ಮೆಣಸಿನ ಬಳ್ಳಿನ ಕಸಿ ಕಟ್ಟು ಆದಮೇಲೆ ಈ ರೀತಿಯಾಗಿ menasinaballi ಕಸಿ ಕಟ್ಟಿದ ಹತ್ರನೇ ಈ ರೀತಿ ಹಿಪ್ಪಲಿ ಗಿಡ ಚಿಗುರು ಹೊಡೆಯುತ್ತೆ. ಆ ಚಿಗುರನ್ನು ಕಟ್ ಮಾಡ್ಕೋಬೇಕು. ನೋಡಿ ಹೀಗೆ ಈ ರೀತಿಯಾಗಿ ಕಟ್ ಮಾಡಿಕೊಂಡ್ರೆ ನಾವು ಕಟ್ಟಿರುವಂತಹ ಕಸಿ ಅಂದರೆ ಮೆಣಸಿನ ಬಳ್ಳಿಯ ಕಸಿ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಅದರ ಹತ್ತತ್ರನೇ ಸ್ವಲ್ಪನೂ ಕೂಡ ಹಿಪ್ಪಲಿ ಗಿಡದ ಚಿಗುರು ಈ ಥರ ಬರೋ ಹಾಗೆ ಬಿಟ್ಕೋಬಾರ್ದು. ಅಂದರೆ ಕೆಳಗಡೆ ಎಲ್ಲ ಬಂದರೆ ನಡೆಯುತ್ತೆ, ಕಸಿ ಕಟ್ಟಿರುವಂತಹ ಪಕ್ಕದಲ್ಲೇ ಈ ಥರ ಹಿಪ್ಪಲಿ ಗಿಡ ಚಿಗುರೋದಕ್ಕೆ ಬಿಡಬಾರ್ದು, ಅದನ್ನ ಕಟ್ ಮಾಡ್ಕೋಬೇಕು. ನೋಡಿ ಹೀಗೆ ಈ ಥರ ಕಸಿ ಕಟ್ಟಿರುವಂತಹ ಪಕ್ಕದಲ್ಲೇ ಈ ಥರ ಹಿಪ್ಪಲಿ ಗಿಡ ಕಟ್ ಮಾಡಿಬಿಡ್ಬೇಕು. ಈ ಥರ ಮಾಡೋದ್ರಿಂದ menasinaballi ತುಂಬಾ ಚೆನ್ನಾಗಾಗತ್ತೆ. ನೋಡಿ ಹೀಗೆ ಎಷ್ಟು ಚೆನ್ನಾಗಾಗಿದೆ ಅಂತ ನೋಡ್ತಿರ್ಬೋದು, ಈ ಥರ ಆಗತ್ತೆ. ಹಾಗೆ ಆಮೇಲೆ ನಾವು ಇದನ್ನ ಕಟ್ ಮಾಡಿ ಮತ್ತೆ ಇದನ್ನ ಬೇರೆ adike ಮರಕ್ಕೆ ನೆಟ್ಟು ಮತ್ತೆ ಅದಕ್ಕೆ ನಾವು ಕಸಿನ ಕಟ್ಬೋದು. ಹಾಗೆ ಒಂದೇ ಮರಕ್ಕೇನೆ 2-3 ಕಸಿನ ಕಟ್ಬೋದು, ತುಂಬಾ ಚೆನ್ನಾಗಿ ಹಬ್ಕೊಂಡು ಹೋಗುತ್ತೆ. ನೋಡಿ ಈ ರೀತಿಯಾಗಿರುತ್ತೆ. ಹೆಚ್ಚಿನದಾಗಿ ಅಂದರೆ ನಮ್ಮ ಕಡೆ ಇದು ಈ ಹಿಪ್ಪಲಿ ಗಿಡಕ್ಕೇನೆ ಮೆಣಸಿನ ಬಳ್ಳಿನ ಕಸಿ ಕಟ್ಟೋದು. ಇದು ಬಳ್ಳಿ ಅಲ್ಲ, ತುಂಬ ಜನ ಇದು ಬಳ್ಳಿನ ಅಂತ ಕೇಳಿದರು, ಆದರೆ ಇದು ಬಳ್ಳಿ ಅಲ್ಲ, ಇದು ಗಿಡನೇ. ಆದರೆ ತುಂಬ ಹೆರೆಗಳು ಹೊಂಟ್ಕೊಳ್ಳುತ್ತೆ ಇದಕ್ಕೆ. ಒಂದು ಗಿಡ ಇದ್ದರೆ ಸಾಕು, ಒಂದರಲ್ಲೇ ನಾವು 4 ಗಿಡನ ಮಾಡ್ಬೋದು. ಕಟ್ ಮಾಡಿ ಬೇರೆ ಮರಕ್ಕೂ ನೆಡ್ಬೋದು, ಅಥವಾ ಒಂದೇ adike ಮರಕ್ಕೆ ಸುಮಾರು ಒಂದು 4 ಮೆಣಸಿನ ಬಳ್ಳಿನ ಕಸಿ ಕಟ್ಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಕಡೆ ಮಾವಿನ ಸೀಸನ್ ಸ್ವಲ್ಪ ಲೇಟಾಗಿಯೇ ಶುರುವಾಗುತ್ತೆ. ಅಂದರೆ ಮೇ ತಿಂಗಳು ಲಾಸ್ಟು ಜೂನ್ ಫಸ್ಟಿಗೆಲ್ಲ ಮಾವಿನಕಾಯಿ ಚೆನ್ನಾಗಿ ಬೆಳೆಯುತ್ತೆ. ಅದು ಕೂಡ ಚೆನ್ನಾಗಿ ಬೆಳೆದಿತ್ತು. ಅದನ್ನ ಈಗ ಈ ಥರ ಕೊಯ್ಕೋತಾ ಇದ್ವಿ. ನೋಡ್ತಿರ್ಬೋದು, ತುಂಬಾ ಲೇಟಾಗಿ ಬೆಳೆಯುತ್ತೆ ಮಾವಿನಕಾಯಿ. ಈ ರೀತಿಯಾಗಿ ಕೊಯ್ದು ಕೊಟ್ಟರು. ಅಂದರೆ ಈಗ ಸ್ವಲ್ಪ ಹಣ್ಣಾಗೋದಕ್ಕೆ ಸ್ಟಾರ್ಟ್ ಆಗಿದೆ. ಈ ಟೈಮಲ್ಲೇ ಕೊಯ್ದು ಹಣ್ಣಿಗೆ ಹಾಕೊಳ್ತೀವಿ. ನ್ಯಾಚುರಲ್ ಆಗಿಯೇ ಹಣ್ಣು ಮಾಡ್ಕೋತೀವಿ. ನೋಡಿ, ಈ ರೀತಿಯಾಗಿ ಮರದಲ್ಲೇ ಹಣ್ಣಾಗಿದೆ, ಎಷ್ಟು ಚೆನ್ನಾಗಿ ಹಣ್ಣಾಗಿದೆ ಅಂತ. ಏನು ಕೆಮಿಕಲ್ ಹಾಕದೇನೆ ಹಣ್ಣು ಮಾಡ್ಕೋತೀವಿ. 3 ಮರ ಇದೆ. 3 ಮರದಲ್ಲೂ ಕೂಡ ಈ ರೀತಿಯಾಗಿ ಕೊಯ್ದು ಹಣ್ಣನ್ನು, ಒಂದು ಮಲ್ಲಿಕಾ, ಹಾಗೆ ಇನ್ನೊಂದು ಕರಿ ಸಾಡ ಅಂತ ಹೇಳ್ತೀವಲ್ಲ ಅದು, ಹಾಗೆ ಒಂದು ನಾರ್ಮಲ್ ಹಣ್ಣಿನ ಮರ, ಈ ಥರ 3 ಮರ ಇದೆ. 3 ಮರದಲ್ಲೂ ಕೂಡ ಈ ಥರ ತುಂಬ ಕಾಯಿ ಬಿಟ್ಕೊಂಡಿತ್ತು. ಅದನ್ನ ಈಗ ಈ ರೀತಿಯಾಗಿ ಕೊಯ್ದು ಹಣ್ಣು ಮಾಡ್ಕೋತೀವಿ. ಸುಮಾರು 3 ಅಥವಾ 4 ಟೈಮ್ ಕೊಯ್ಕೋತೀವಿ. ಒಂದೇ ಸರಿ ಕೊಯ್ದುಬಿಟ್ರೆ ಹಾಳಾಗ್ಬಿಡುತ್ತೆ ಅಂತ ಒಂದೇ ಸರಿ ಕೊಯ್ಕೊಳ್ಳೋದಿಲ್ಲ. 3 ಅಥವಾ 4 ಟೈಮ್ ಕೊಯ್ಕೊಂಡು ಇದನ್ನ ಹಣ್ಣಿಗೆ ಹಾಕೋತೀವಿ. ನ್ಯಾಚುರಲ್ ಆಗಿಯೇ ಹಣ್ಣು ಮಾಡ್ಕೋತೀವಿ. ನೋಡ್ತಿರ್ಬೋದು, ಕೆಳಗಡೆ ಕೈಯಿಂದನೇ ಕೊಯ್ಕೋಬೋದು, ಅಷ್ಟು ಕೆಳಗಡೆ ಇದೆ. ಈ ರೀತಿಯಾಗಿ ಕೊಯ್ದು ಚೆನ್ನಾಗಿ ತೊಳ್ಕೊಂಡು ಇದನ್ನ ಹಣ್ಣಿಗೆ ಹಾಕೊಳ್ಳೋದು. ಈಗ ನೋಡಿ, ಈ ಮರದಲ್ಲೇ ಸ್ವಲ್ಪ ಜಾಸ್ತಿ ಇತ್ತು, ಹಾಗಾಗಿ ಒಂದು 2 ಬುಟ್ಟಿ ಆಗುವಷ್ಟು ಕೊಯ್ದ್ವಿ ಈ ಮರದಲ್ಲಿ. ಇದು ಹಣ್ಣು ಕೂಡ ಇದೇ ಕಲರ್ ಇರುತ್ತೆ, ಕಲರ್ ಏನು ಚೇಂಜ್ ಆಗೋದಿಲ್ಲ. ಹಣ್ಣಾಗಿದೆ, ಸುಮಾರು ಕಾಯಿ ಹಣ್ಣಾಗಿದೆ ಮರದಲ್ಲೇ. ಹಾಗೆ ಎಲ್ಲಾನು ಕೊಯ್ದು ಆದಮೇಲೆ ಈ ರೀತಿಯಾಗಿ ತೊಳ್ಕೊತೀವಿ. ಸ್ವಲ್ಪ ಅಂದರೆ ಒಂದೆರಡು ಕೊಯ್ಬೇಕಾದ್ರೆ ಕೆಳಗಡೆ ಬಿದ್ದಿತ್ತು, ಅದನ್ನೆಲ್ಲ ಸೈಡಲ್ಲಿ ಇಟ್ಕೊಂಡು, ಕೆಳಗಡೆ ಬಿದ್ದಿದ್ದಿದ್ರೆ ಹಾಳಾಗ್ಬಿಡುತ್ತೆ, ಮೇಲಿನ ಮೇಲೇ ಕೊಯ್ದರೆ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಕೆಳಗಡೆ ಬಿದ್ದಿರೋದನ್ನೆಲ್ಲ ಸೈಡಲ್ಲಿ ಇಟ್ಕೊಂಡಿದ್ದೀವಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ತೊಳ್ಕೊಂಡು ಬಟ್ಟೆಯಿಂದ ಒರೆಸಿ ಹಣ್ಣಿಗೆ ಹಾಕ್ಕೊಳ್ಬೇಕು. ಈ ರೀತಿ ಮಾಡೋದ್ರಿಂದ ಹಣ್ಣು ಜಾಸ್ತಿ ಹಾಳಾಗೋದಿಲ್ಲ. ನಮ್ಮದು ಮಳೆಗಾಲದ ಟೈಮಲ್ಲಿ ಈ ಕಾಯಿ ಬೆಳೆಯೋದ್ರಿಂದ ಸ್ವಲ್ಪ ಹುಳಗಳಾಗೋದು ಜಾಸ್ತಿ. ಹಾಗಾಗಿ ಈ ರೀತಿಯಾಗಿ ಚೆನ್ನಾಗಿ ತೊಳ್ಕೊಂಡು ಇದನ್ನ ಹಣ್ಣು ಮಾಡ್ಕೋತೀವಿ. ನೋಡಿ, ಈ ರೀತಿಯಾಗಿ ಎಲ್ಲನೂ ಕೂಡ ತೊಳಿತಾ ಇದ್ದಾರೆ. ಈ ಥರ ಮಾಡಿ ಎಲ್ಲನೂ ಒಂದ್ಸರಿ ತೊಳೆದಿಟ್ಕೊಂಡು ಇದು ನೀರು ಹೋಗೋ ಹಾಗೆ ಚೆನ್ನಾಗಿ ಬಟ್ಟೆಯಿಂದ ಒರೆಸಿ ಇಟ್ಕೊಂಡಿದ್ದೀವಿ. ಈ ರೀತಿಯಾಗಿ ಒರೆಸಿ ಇಟ್ಕೊಂಡಾದಮೇಲೆ ಒಂದು ದೊಡ್ಡದಾಗಿರುವಂತಹ ಬುಟ್ಟಿನಲ್ಲಿ ಹುಲ್ಲನ್ನು ಹಾಕಿ ಈ ಥರ ಮಾವಿನಕಾಯಿನ ಇಟ್ಟು ಈ ರೀತಿಯಾಗಿ ಮುಚ್ಕೋತೀವಿ. ಈ ರೀತಿ ಮಾಡೋದ್ರಿಂದ ನೋಡಿ ಚೆನ್ನಾಗಿ ಬೇಗ ಹಣ್ಣಾಗತ್ತೆ ಕೂಡ, ಹಾಗೆ ನ್ಯಾಚುರಲ್ ಆಗಿ ಹಣ್ಣಾಗತ್ತೆ. ಏನು ಕೂಡ ಕೆಮಿಕಲ್ ಏನು ಬಳಸ್ದೇನೆ ಹಣ್ಣಾಗತ್ತೆ. ಹಾಗೆ ನಾವು ಬಾಳೆಕೊನೆ ಎಲ್ಲ ಕಡ್ದಿದ್ವಲ್ಲ, ಅದನ್ನ ಈ ಥರ ಟ್ರ್ಯಾಕ್ಟರ್ನಲ್ಲಿ ಹಾಕ್ಸ್ಕೊಂಡು ಬಂದಿದ್ವಿ. ನೋಡಿ, ಹೀಗೆ ಅದನ್ನ ಈಗ ಈ ಥರ ಒರೆಸ್ಕೊಂಡು ಲೋಡ್ ಮಾಡ್ಕೋತಾ ಇದ್ದೀವಿ. ಈ ಥರ ಕಾರಲ್ಲಿ ಹಾಕ್ಕೊಂಡು ಹೋಗ್ತಾರೆ. ಸ್ವಲ್ಪ ಸ್ವಲ್ಪ 1 ಅಥವಾ 2 ಕ್ವಿಂಟಲ್ ಎಲ್ಲ ಇದ್ದರೆ ಕಾರಲ್ಲೇ ಲೋಡ್ ಮಾಡಿಕೊಂಡು ತೊಗೊಂಡು ಹೋಗ್ತಾರೆ. ಇಲ್ಲಾಂದರೆ ಯಾರಿಗಾದರೂ ಅಂದರೆ ಬೇರೆ ಗಾಡಿಗೆ ಹೇಳಿ ಅದರಲ್ಲಿ ಹಾಕಿಸಿ ಕಳಿಸ್ತಾರೆ. ನೋಡಿ, ಈಗ ಎಲ್ಲನೂ ಕೂಡ ಕಾರಲ್ಲಿ ಹಾಕಿ ಆಯಿತು. ಎಲ್ಲ ಈ ರೀತಿಯಾಗಿ ಒಂದು ಪ್ಲಾಸ್ಟಿಕ್ ಕವರ್ನ ಹಾಕಿ ಅದ್ರ ಮೇಲ್ಗಡೆ ಬಾಳೆಕೊನೆನ ಇಟ್ಟು ಪ್ಯಾಕ್ ಮಾಡ್ತಾರೆ. ಹಾಗೆ ಬಾಳೆಕೊನೆ ಮಾರ್ಕೆಟಿಗೆ ತಗೊಂಡು ಹೋಗಿದ್ದಾಗ ವಾಪಸ್ ಬರಬೇಕಾದ್ರೆ ಫಿಶ್ನ ತೊಗೊಂಡು ಬಂದಿದ್ರು, ಅದನ್ನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಇದು ಪಾಪ್ಲೆಟ್ ಫಿಶ್ ಥರದ್ದೇ ಮೀನು, ತುಂಬಾ ಟೇಸ್ಟಾಗಿರುತ್ತೆ. ಇದನ್ನ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಈ ಥರ ಕಟ್ ಮಾಡ್ಕೋಬೇಕು, ತೆಳುವಾಗಿಯೇ ಇರುತ್ತೆ. ಹಾಗಾಗಿ ಈ ಥರ 3ರಿಂದ 4 ಕಟ್ಟನ್ನು ಹಾಕ್ಕೋಬೇಕು. ಹೀಗೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಉಪ್ಪು ಖಾರ ಹುಳಿ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಮೀನಿಗೆ. ಹಾಗಾಗಿ ಈ ರೀತಿಯಾಗಿ ಮೀನನ್ನು ಕಟ್ ಹೊಡ್ಕೋತಾ ಇದ್ದೀನಿ ನೋಡಿ. ಹೀಗೆ ಯಾವುದೇ ಮೀನನ್ನಾದ್ರೂ ಕೂಡ ಈ ಥರ ಮಸಾಲ ಫ್ರೈನ ಮಾಡ್ಕೋಬೋದು. ನಾನಿವತ್ತು ಸ್ಪೆಷಲ್ ಆಗಿ ಇರುವಂತಹ ಮಸಾಲ ಫ್ರೈನ ಮಾಡ್ಕೋತಾ ಇದ್ದೀನಿ. ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ ಈ ಥರ ಮಸಾಲ ಫಿಶ್ ಫ್ರೈನ ಮಾಡ್ಕೊಳ್ಳೋದ್ರಿಂದ. ಮಸಾಲೆನೇ ಒಂಥರ ಟೇಸ್ಟ್ ಇರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ನೋಡಿ, ಈ ರೀತಿಯಾಗಿ ಕಟ್ ಹಾಕ್ಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಮಸಾಲೆನ ರೆಡಿ ಮಾಡ್ಕೋಬೇಕು. ಇದರ ಮಸಾಲೆಗೆ ನಾನು ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಗೆ ಸ್ವಲ್ಪ ಗುಂಟೂರು ಮೆಣಸಿನ್ಕಾಯಿನ ಒಂದು 5ರಿಂದ 10 ನಿಮಿಷ ಬಿಸಿಯಾಗಿರುವಂತಹ ನೀರಲ್ಲಿ ನೆನೆಸಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ನೆಂದಿದೆ ಇದು. ಈಗ ಇದನ್ನ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನಮಗೆ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ನಾವು ಮೆಣಸಿನ್ಕಾಯಿನ ತಗೊಳ್ಬೇಕಾಗತ್ತೆ. ಈಗ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ನಾನು ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನ್ ಹಾಕಿದರೆ ಸಾಕಾಗತ್ತೆ ಇಷ್ಟು ಮಸಾಲೆಗೆ. ಹಾಗೆ ಒಂದು ಸಣ್ಣ ಸ್ಪೂನ್, ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ 1 ಟೀ ಸ್ಪೂನ್ನಲ್ಲಿ ಸಣ್ಣ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕಿದ್ದೀನಿ. ಹಾಗೆ ಒಂದು ಸಣ್ಣ ಸ್ಪೂನಲ್ಲಿ 1 ಸ್ಪೂನ್ ಆಗುವಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಲಿಂಬು ಹಣ್ಣಿನ ಗಾತ್ರ ಆಗುವಷ್ಟು ಹುಣಸೆಹಣ್ಣನ್ನು ನೆನೆಸಿಟ್ಟಿದೆ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು, ಸ್ವಲ್ಪ ಕಡಿಮೆನೇ ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ಹುಣಸೆಹಣ್ಣು ಹಾಕಿದ ಮೇಲೆ ಇದಕ್ಕೆ ಒಂದು 2 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಹಾಗೆ ಒಂದು ಸಣ್ಣ ತುಂಡಾಗುವಷ್ಟು ಶುಂಠಿನೂ ಕೂಡ ತಗೊಂಡಿದ್ದೀನಿ. ಅದನ್ನು ಕೂಡ ಈಗ ಮಿಕ್ಸಿ ಜಾರಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಅದನ್ನು ಕೂಡ ಈಗ ನಾನು ಅದೇ ಮಿಕ್ಸಿ ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಇದು ಮೇನ್ ಇಂಗ್ರೀಡಿಯೆಂಟ್ಸು. ಅಕ್ಕಿ ಹಾಕೋದ್ರಿಂದ ತುಂಬ ಕ್ರಿಸ್ಪಿಯಾಗಿ ಹಾಗೆ ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ನೀರನ್ನು ಹಾಕಿ ಈ ಥರ ಗಟ್ಟಿಯಾಗಿಯೇ ರುಬ್ಕೋಬೇಕಾಗತ್ತೆ. ನೋಡ್ತಿರ್ಬೋದು, ಜಾಸ್ತಿ ನೀರನ್ನು ಹಾಕ್ಕೊಳ್ಬಾರ್ದು. ಸ್ವಲ್ಪ ನೀರನ್ನು ಹಾಕಿ ಈ ರೀತಿಯಾಗಿ ಇದನ್ನ ಪೇಸ್ಟ್ ಮಾಡ್ಕೋಬೇಕು. ಈಗ ಈ ಮಸಾಲೆನ ಮೀನಿಗೆ ಹಚ್ಚಿ ಒಂದು 10 ನಿಮಿಷ ಹಾಗೇನೆ ಬಿಡಬೇಕಾಗತ್ತೆ. ಈ ಥರ ಮಾಡಿ ಹಚ್ಚಿ ಬಿಡಬೇಕು. ಇದಕ್ಕೆ ರವಾ ಏನೂ ಹಾಕೋ ಅವಶ್ಯಕತೆ ಇಲ್ಲ. ಅಕ್ಕಿ ಹಾಕಿರೋದ್ರಿಂದ ಒಂಥರ ಸಾಫ್ಟಾಗಿನೂ ಬರುತ್ತೆ, ಹಾಗೆ ಒಂಥರ ಕ್ರಿಸ್ಪಿಯಾಗಿನೂ ಬರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಯಾವ ಫಿಶ್ಗೂ ಕೂಡ ಈ ಥರ ಮಸಾಲೆನ ಹಾಕಿ ಫ್ರೈ ಮಾಡ್ಕೋಬೋದು. ಅದರಲ್ಲೂ ಈ ಥರ ಫಿಶ್ ಫ್ರೈ ಅಂತೂ ಸಖತ್ ಅಂದರೆ ಸಖತ್ತಾಗಿರುತ್ತೆ. ಈ ರೀತಿಯಾಗಿ ಮಸಾಲೆಗೆ ಒಳಗಡೆ ಎಲ್ಲನೂ ಕೂಡ ನೀಟಾಗಿ ಹಚ್ಚಿ ಒಂದು 10ರಿಂದ 15 ನಿಮಿಷ ಇದನ್ನ ಹಾಗೇನೆ ಬಿಡಬೇಕು. ಆಗಿಂದ ಆಗಲೇ ಮಾಡಿಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಒಂದು 10 ನಿಮಿಷದ ನಂತರನೇ ನಾವು ಈ ಥರ ಮಾಡ್ಕೋಬೇಕು. ಆಗ ತುಂಬಾ ಚೆನ್ನಾಗಿ ಉಪ್ಪು, ಹುಳಿ, ಖಾರ ಎಲ್ಲನೂ ಕೂಡ ಮೀನಿಗೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನೋಡಿ, ಇದೀಗ ರೆಡಿಯಾಗಿದೆ. ಒಂದು 10 ನಿಮಿಷ ಹಾಗೇನೆ ಬಿಡ್ತಾ ಇದ್ದೀನಿ. 10 ನಿಮಿಷದ ನಂತರ ಒಂದು ತವಾನ ಕಾಯೋದಕ್ಕೆ ಇಟ್ಕೊಂಡು ಅದಕ್ಕೆ ಒಂದು 2 ಟೀ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಕಡಿಮೆ ಎಣ್ಣೆನಲ್ಲೇ ನಾವು ಮಾಡ್ಕೋಬೋದು, ಜಾಸ್ತಿ ಎಣ್ಣೆ ಹಾಕೋ ಅವಶ್ಯಕತೆ ಇರಲ್ಲ. ನೋಡಿ, ಈಗ 2 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಬಿಸಿ ಆದಮೇಲೆ ಈಗ ಈ ರೀತಿಯಾಗಿ ನಾವು ರೆಡಿ ಮಾಡಿ ಇಟ್ಕೊಂಡಿರುವಂತಹ ಫಿಶನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಹೀಗೆ ಈ ರೀತಿಯಾಗಿ ಹಾಕಿ ಆದಮೇಲೆ ಉಳಿದಿರುವಂತಹ ಮಸಾಲೆನ ಈಗ ಚೆನ್ನಾಗಿ ಮೇಲಿಂದ ಹಚ್ಕೋಬೇಕಾಗತ್ತೆ. ನೋಡಿ, ಎರಡೂ ಕಡೆನೂ ಹಚ್ಕೋಬೇಕು. ಒಂದು ಕಡೆ ತಿರುವು ಹಾಕಿ ಆದಮೇಲೆ ಹಚ್ಕೋಬೇಕು. ಹಾಗೆ ಮೊದಲೇ ಹಾಕಬೇಕಾದ್ರೆ ಈ ಥರ ಮೇಲಿನ ಸೈಡು ಚೆನ್ನಾಗಿ ಮಸಾಲೆನೆಲ್ಲ ಹಚ್ಕೊಂಡು ಇದನ್ನ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಟೈಮ್ ಏನು ಬೇಕಾಗೋದಿಲ್ಲ, ಒಂದು 5ರಿಂದ 6 ನಿಮಿಷ 7 ನಿಮಿಷಕ್ಕೆಲ್ಲ ಬೆಂದೋಗ್ಬಿಡುತ್ತೆ. ಅಂದರೆ ತೆಳುವಾಗಿರುವಂತಹ ಮೀನಾಗಿರೋದ್ರಿಂದ ಮೀಡಿಯಮ್ ಮತ್ತು ಹೈ ಫ್ಲೇಮ್ ಇಟ್ಕೊತ ಬೇಯಿಸ್ಕೋಬೇಕು. ನೋಡಿ, ಈಗ ತಿರುವು ಹಾಕ್ಕೊತಾ ಇದ್ದೀನಿ. ಒಂದು ಸೈಡ್ ಚೆನ್ನಾಗಿ ಬೆಂದಿದೆ. ಈ ಥರ ಇದು ಮಸಾಲೆ ಎಲ್ಲ ಹೋಗಿಬಿಟ್ರೆ ಇನ್ನೊಂದು ಸ್ವಲ್ಪ ಮಸಾಲೆನ ಹಚ್ಕೋಬಹುದು. ಒಂದು ಮೀನು ಚೆನ್ನಾಗಿ ಮಸಾಲೆ ಹೀರ್ಕೊಂಡಿದೆ. ಈಗ ಇದನ್ನು ಕೂಡ ತಿರುವಾಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಬಿಟ್ಕೊಂಡಿದೆ. ನೋಡಿ, ಹೀಗೆ ಎರಡೂ ಸೈಡನ್ನು ಕೂಡ ತಿರುವಾಕೋಬೇಕು. ಈ ಥರ ಮಸಾಲೆ ಬಿಟ್ಕೊಂಡಿದೆ. ಇದಕ್ಕೆ ಈಗ ಇನ್ನೊಂದು ಸ್ವಲ್ಪ ಮೇಲಿಂದ ಈ ಥರ ಮಸಾಲೆನೆಲ್ಲ ತೆಗೆದು ಈ ಥರ ಹಚ್ಕೋಬೇಕು. ಈ ಥರ ಮಾಡಿ ಹಚ್ಕೊಂಡು ಎರಡೂ ಕಡೆನೂ ನೀಟಾಗಿ ಬೇಯಿಸ್ಕೊಂಡ್ಬಿಟ್ರೆ ತುಂಬಾ ರುಚಿಯಾಗಿರುತ್ತೆ. ಬೇಯಿಸೋದಕ್ಕೆ ಸ್ವಲ್ಪ ಟೈಮ್ ಬೇಕು ಅಂತ ಅನಿಸ್ಬೋದು, ಆದರೆ ರುಚಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಥರ ಮಾಡಿ ಎರಡೂ ಕಡೆನೂ ತಿರುವು ಹಾಕ್ತಾ ತಿರುವು ಹಾಕ್ತಾ ಬೇಯಿಸ್ಕೋಬೇಕು. ಅಂದರೆ ಒಂದೇ ಸರಿ ತಿರುವು ಹಾಕೋದು ಬೇಯಿಸ್ಕೊಳ್ಳೋದು ಮಾಡಬಾರ್ದು. ಅಂದರೆ 2 ಟೈಮ್ಸ್ ಆಗಲಿ 3 ಟೈಮ್ಸ್ ಆಗಲಿ ಇದನ್ನ ತಿರುವು ಹಾಕ್ತಾನೆ ಬೇಯಿಸ್ಕೋಬೇಕು. ಹೀಗೆ ಮಾಡೋದ್ರಿಂದ ಎಲ್ಲ ಕಡೆನೂ ನೀಟಾಗಿ ಚೆನ್ನಾಗಿ ಬೇಯುತ್ತೆ ಮೀನು. ನೋಡಿ, ಈಗ ಎರಡು ಸೈಡು ಕೂಡ ತುಂಬಾ ಚೆನ್ನಾಗಿ ಬೆಂದಿದೆ. ಹಾಗೆ ಈ ಥರ ಫಿಶ್ ಫ್ರೈನ ಒಂದ್ಸರಿ ಟ್ರೈ ಮಾಡಿ, ಸಖತ್ ಅಂದರೆ ಸಖತ್ತಾಗಿರುತ್ತೆ. ಯಾವ ಮೀನಲ್ಲಾದ್ರೂ ಕೂಡ ಈ ಥರ ಮಸಾಲೆನ ಹಾಕಿ ಫ್ರೈ ಮಾಡ್ಕೋಬೋದು, ತುಂಬಾ ರುಚಿಯಾಗಿರುತ್ತೆ. ನಾನಿವತ್ತು ಅನ್ನದ ಜೊತೆ ರಸಮ್ನ ಮಾಡ್ಕೊಂಡಿದ್ದೆ. ಜೊತೆಗೆ ಈ ಥರ ಫಿಶ್ ಫ್ರೈನ ಇಟ್ಕೊಂಡು ಊಟ ಮಾಡ್ತಿದ್ರೆ ನಿಜವಾಗ್ಲೂ ಸಖತ್ತಾಗಿರುತ್ತೆ. ಮಳೆ ಬರ್ತಿರ್ಬೇಕಾದ್ರೆ ಈ ಥರ ಒಂದು ಫ್ರೈ ಇದ್ದರೆ ಸಾಕು, ಹೊಟ್ಟೆ ತುಂಬುವಷ್ಟು ಊಟ ಮಾಡ್ಬೋದು, ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಒಂದ್ಸರಿ ಈ ಥರ ಫ್ರೈನ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಅಂತ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಮೊದಲನೇ ಸರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಶನ್ ನಿಮಗೆ ಬರುತ್ತೆ. Thank you.